ಮೂರು ದಿನ ಭಾರಿ ಮಳೆ ಎಚ್ಚರಿಕೆ ಸೂಚನೆ. ತಾಜಾ ಸುದ್ದಿ, ಭಯಂಕರ ಭಾರಿ ಮಳೆ ಮತ್ತು ಗುಡುಗು ಮಿಂಚು. ಇಂದು ರಾಜ್ಯದಲ್ಲಿ ಯಾವ ಜಿಲ್ಲೆಗಳಲ್ಲಿ ಮಳೆ ಬರಲಿದೆ? ಇದಕ್ಕೆ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಸ್ನೇಹಿತರೆ, ಇವತ್ತಿನ ಇಪ್ಪತ್ತೆರಡರಿಂದ ದಿನಾಂಕ ಇಪ್ಪತ್ತ್ನಾಲ್ಕುವರೆಗೆ ಪ್ರತ್ಯೇಕ ಸ್ಥಳಗಳ ಸ್ಥಳಗಳಲ್ಲಿ ಗಾಳಿಯ ವೇಗ ನಲವತ್ತರಿಂದ ಐವತ್ತು ಕಿಲೋಮೀಟರ್ ಪರ್ ಅವರಿಗೆ ತಲುಪುವ ಗಾಳಿ ಇದೆ. ಇನ್ನು ನಾವು ಇಪ್ಪತ್ತ್ನಾಲ್ಕು ದಿನಾಂಕಕ್ಕೆ ಮೇ ಮೂವತ್ತರಿಂದ ಐವತ್ತು ಗಾಳಿ ವೇಗ ಇರುತ್ತದೆ. ಮುಖ್ಯವಾಗಿ ಸ್ನೇಹಿತರೆ, ಇಲ್ಲಿ ನಾವು ಕೋಸ್ಟಲ್ ಏರಿಯಾ ಆದ ಕರಾವಳಿ ಪ್ರಾಂತದಲ್ಲಿ ಕ ದಕ್ಷಿಣ ಕನ್ನಡ ಮತ್ತು ಉಡುಪಿ, ಉತ್ತರ ಕನ್ನಡ ಇಲ್ಲಿ ಮುಖ್ಯವಾಗಿ ಇಲ್ಲಿ ಸಾಧ್ಯತೆ ಇರುವ ಭಾರಿ ಮಳೆ ಮತ್ತು ಗುಡುಗು ಮತ್ತು ಮಿಂಚುಯೊಂದಿಗೆ ಮಳೆ ಬರಲಿದೆ. ಅದೇ ವಿಧವಾಗಿ ನಾವು ಇಲ್ಲಿ ಉತ್ತರ ಒಳಭಾಗ ಕರ್ನಾಟಕ ಆದ ಬಾಗಲಕೋಟೆ, ಬೆಳಗಾವಿ, ಬೀದರ್, ಧಾರವಾಡ, ಗದಗ, ಹಾವೇರಿ, ಕಲಬುರಗಿ, ಕೊಪ್ಪಳ, ರಾಯಚೂರು, ವಿಜಯಪುರ, ಯಾದಗಿರಿ. ಮುಖ್ಯವಾಗಿ ಗುಡುಗು ಸಹಿತ ಮಳೆಯ ಜೊತೆಗೆ ಬಿರುಗಾಳಿ ಸಹಿತ ಗಾಳಿಯ ವೇಗ ಮೂವತ್ತರಿಂದ ನಲವತ್ತು ಕಿಲೋಮೀಟರ್ ಪರ್ ಗಂಟೆಗೆ ಸಂಭವ ಸಂಭವಿಸುವ ಸಾಧ್ಯತೆ ಇದೆ. ದಕ್ಷಿಣ ಒಳಭಾಗ ಕರ್ನಾಟಕ, ಬಳ್ಳಾರಿ, ಬೆಂಗಳೂರು ರೂರಲ್ಲು ಮತ್ತು ಅರ್ಬನು, ಚಾಮರಾಜನಗರ, ಚಿಕ್ಕಬಳ್ಳಾಪುರ, ಚಿಕ್ಕಮಗಳೂರು, ಚಿತ್ರದುರ್ಗ, ದಾವಣಗೆರೆ ಮತ್ತು ಅದೇ ವಿಧವಾಗಿ ಹಾಸನ, ಕೊಡಗು, ಕೋಲಾರ, ಮಂಡ್ಯ, ಮೈಸೂರು, ರಾಮನಗರ, ಶಿವಮೊಗ್ಗ, ತುಮಕೂರು ಮತ್ತು ವಿಜಯಪುರ ಈ ಏರಿಯಾದಲ್ಲಿ ಗಂಟೆಗೆ ನಲವತ್ತರಿಂದ ಐವತ್ತು ವೇಗದಲ್ಲಿ ಗಾಳಿ ಎಂಬುದು ತಲುಪುತ್ತದೆ. ನಾವಿಲ್ಲಿ ನೋಡಿದರೆ ಇಲ್ಲಿ ಸಾಧ್ಯತೆ ಗುಡುಗು ಸಹಿತ ಮಳೆಯೊಂದಿಗೆ ಗುಡುಗು ಗಾಳಿ ವೇಗ ಎಂಬುದು ಇರುತ್ತದೆ. ಇಲ್ಲಿ ಮುಖ್ಯವಾಗಿ ನೋಡಿದರೆ ಗುಡುಗು ಮತ್ತು ಮಿಂಚುದೊಂದಿಗೆ ಮಳೆ ಎಂಬುದು ಇರುತ್ತದೆ ಸ್ನೇಹಿತರೆ. ನಾವು ಮುಖ್ಯವಾಗಿ ಮಳೆಯ ಎಚ್ಚರಿಕೆ ಸೂಚನೆ ಬಂದು ಕರಾವಳಿ ಪ್ರಾಂತವಾದ ಉತ್ತರ ಕನ್ನಡ ಮತ್ತು ಉಡುಪಿ, ಅದೇ ವಿಧವಾಗಿ ದಕ್ಷಿಣ ಕನ್ನಡ ಈ ಮೂರು ಜಿಲ್ಲೆಗಳಲ್ಲಿ ಅತಿ ಭಾರಿ ಮಳೆ ತೀವ್ರತೆ ಅನ್ನೋದು ಇರುತ್ತದೆ. ಅದೇ ವಿಧವಾಗಿ ಇಲ್ಲಿ ನಾವು ಕೊಡಗು ಜಿಲ್ಲೆಯಲ್ಲಿ ಸಹ ಮಳೆ ಮತ್ತು ಅದೇ ವಿಧವಾಗಿ ಗುಡುಗು ಮಿಂಚು ಅನ್ನೋದು ಹೆಚ್ಚಿನ ತೀವ್ರತೆಯಲ್ಲಿ ಇರುತ್ತದೆ. ಇನ್ನು ಮೈಸೂರು ಮತ್ತು ಹಾಸನ, ಚಿಕ್ಕಮಗಳೂರು, ಶಿವಮೊಗ್ಗ ಈ ಜಿಲ್ಲೆಗಳಲ್ಲಿ ಮಳೆ ಎಂಬುದು ಭಾರಿಯಾಗಿ ಇರುತ್ತದೆ. ಅದೇ ವಿಧವಾಗಿ ಗುಡುಗು ಮತ್ತು ಮಿಂಚು ಸಹ ಇರುತ್ತದೆ. ಇಲ್ಲಿ ನೋಡಿದರೆ ಈ ಗಾಳಿಯ ವೇಗ ಸಹ ತೀವ್ರವಾಗಿ ಇರುತ್ತದೆ. ಈ ಈ ಎಲ್ಲ ಜಿಲ್ಲೆಗಳಲ್ಲಿ ಮಳೆ ಎಂಬುದು ಭಾರಿಯಾಗಿರುತ್ತದೆ. ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಸ್ನೇಹಿತರೆ, ಮತ್ತು ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವೀಡಿಯೋಸ್ ಅನ್ನೋದು ನೋಟಿಫಿಕೇಷನ್ ಬರುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ. ವಿಡಿಯೋವನ್ನು ಲೈಕ್ ಮಾಡಿದ್ರಿಂದ ಇನ್ನೂ ಹೆಚ್ಚಿನ ರೈತ ಬಂಧುವರಿಗೆ ಮತ್ತು ಸ್ನೇಹಿತರಿಗೆ ಈ ವಿಡಿಯೋ ಅನ್ನೋದು ರಿಕಮೆಂಡೇಷನ್ ಆಗುತ್ತದೆ. ಆದ್ದರಿಂದ ಒಂದು ಲೈಕ್ ಮಾಡಿ ಮತ್ತು ವಿಡಿಯೋವನ್ನು ಆದಷ್ಟು ಸ್ನೇಹಿತರಿಗೆ, ರೈತ ಬಂಧುವರಿಗೆ ಎಲ್ಲರಿಗೂ ಆದಷ್ಟು ವಿಡಿಯೋವನ್ನು ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್, ಜೈ ಹಿಂದ್.